ನಾಯಕರು ಯಲ್ಲಪ್ಪ ಹೆಗಡೆ ಅವರೇ, ನನ್ನ ಆತ್ಮೀಯ ಸ್ನೇಹಿತ ಶಿವಣ್ಣವರೇ, ವಿನಯ್ ಅವರೇ ಹಾಗೂ ಎಲ್ಲ ಬಂಧುಗಳೇ, ಬಹಳ ವರ್ಷಗಳಿಂದಲೂ ಸಹ ಈ ಒಂದು ಕುರಿಗಾಯಿ ಕಾಯ್ದೆಯನ್ನ ಜಾರಿ ಆಗಬೇಕು, ನಮ್ಮೆಲ್ಲ ಕುರಿಗಾಯಿಗಳಿಗೆ ತನ್ನದೇ ಆದಂತಹ ಜೀವನವನ್ನು ಕಟ್ಕೊಂಡು ಜೀವನವನ್ನು ಮಾಡುವಂತಹ ಕುರಿಗಾಯಿಗಳ ರಕ್ಷಣೆ ಆಗಬೇಕು ಅಂತೇಳಿ ಈ ಕಾಯ್ದೆಯನ್ನ ಜಾರಿ ಮಾಡಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡೋಕ್ಕೋಸ್ಕರ ಈ ಒಂದು ಸಭೆಯನ್ನ ಕರೆದಿದ್ರಿ. ನನಗೆ ಬಹಳ ವಿಶ್ವಾಸ ಇದೆ, ನಮ್ಮ ಪರಮ ಪೂಜ್ಯ ಸ್ವಾಮೀಜಿಗಳು ಯಾವುದೇ ಒಂದು ನೇತೃತ್ವವನ್ನು ವಹಿಸ್ಕೊಂಡ್ರೆ ಅದಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿದೆ. ಹಾಗಾಗಿ ಪರಮ ಪೂಜ್ಯ ಸ್ವಾಮೀಜಿಗಳಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತೇನೆ. ಬಂಧುಗಳೇ, ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮವರೇ. ನನಗೆ ಆಗಾಗ ಜ್ಞಾಪಕ ಬರ್ತದೆ, ಒಬ್ಬ ಕುರಿ ಕಾಯುವ ವ್ಯಕ್ತಿ ಹಣಕಾಸು ಸಚಿವನಾಗಕ್ಕೆ ಸಾಧ್ಯನಾ ಅಂತ ಪ್ರಶ್ನೆ ಮಾಡಿದಂಥದ್ದು ನಾವೆಲ್ಲ ಜ್ಞಾಪಕ ಮಾಡ್ಕೋಬೇಕು. ಅವರಿಗೆ ಈ ಕುರಿ ಕಾಯೋರ ನೋವು ಕಷ್ಟ ಏನಂತ ಗೊತ್ತಿದೆ. ಆದರೂ ಸಹ ನಮ್ಮ ದೊರೆ, ಈ ರಾಜ್ಯದ ಚುಕ್ಕಾಣಿ ಹಿಡಿದಂತಹ ನಮ್ಮ ಮುಖ್ಯಮಂತ್ರಿಗಳು ಯಾಕೆ ಇಷ್ಟೊಂದು ಈ ಒಂದು ಕಾಯ್ದೆ ಜಾರಿ ತರಲಿಕ್ಕೆ ಮೀನಮೇಷವನ್ನು ಎಣಿಸ್ತಾ ಇದ್ದಾರೆ ಅನ್ನೋದು ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಬಂಧುಗಳೇ, ಈಗಲಾದ್ರೂ ಸಹ ಈ ಒಂದು ಹೋರಾಟದ ನೇತೃತ್ವವನ್ನು ತಾವೆಲ್ಲ ವಹಿಸಿದ್ದೀರಿ. ನಿಮಗೆ ತಮಗೆ ಜಯ ಸಿಗ್ಬೇಕಾದ್ರೆ ಆ ಕಾಯ್ದೆ ಮನ್ನಣೆ ಆಗಿ ಅದಕ್ಕೆ ಅನುಮೋದನೆ ಸಿಗ್ಬೇಕು. ಆಗ ಮಾತ್ರ ಈ ಒಂದು ಹೋರಾಟಕ್ಕೆ ಬೆಲೆ ಬರುತ್ತೆ. ಆ ಒಂದು ಬೆಲೆ ಬಂದಾಗ ಮಾತ್ರ ನಾವು ನಮ್ಮದೇ ಆದಂತ ಮುಖ್ಯಮಂತ್ರಿಗಳು ಇದೊಂದು ಮಾಡಿದ್ರು ಅಂತ ಹೆಮ್ಮೆಯನ್ನು ಪಡಬೇಕಾಗತ್ತೆ. ಬಂಧುಗಳೇ, ಇವತ್ತು ತಾವು ರಾಜ್ಯದ ಉಗ್ಗಲ ಉದ್ದಗಲಕ್ಕೂ ಬಂದಿದ್ದೀರಿ. ತಮ್ಮ ಜೀವನವನ್ನ ಕುರಿ ಕಾಯೋ ಮುಖಾಂತರ ತಾವೇನ್ ಮಾಡ್ತಾ ಇದ್ದೀರಿ, ನಿಮಗೆ ನ್ಯಾಯ ಸಿಗ್ಬೇಕು. ನಾವು ಪೇಪರಲ್ಲಿ ನೋಡ್ತಾ ಇರ್ತೇವೆ, ನಾವೆಲ್ಲ ಬೆಂಗಳೂರಿನ ಕುರುಬರು, ನಮ್ಗೆ ಆ ನೋವು ಗೊತ್ತಿರಲ್ಲ. ಗುಡ್ಡಗಾಡಲ್ಲಿ ಕುರಿ ಕಾಯೋರ್ ನೋವು ಏನಂತ ಅಲ್ಲಿನ ಜನಕ್ಕೆ ಗೊತ್ತಿರುತ್ತೆ. ಇವತ್ತು ಮೊನ್ನೆ ಒಂದು ಸ್ಟೇಟ್ಮೆಂಟ್ ನೋಡಿದೆ, ಈಶ್ವರ್ ಖಂಡ್ರೆ ಅವರು ಗುಡ್ಡಗಾಡಲ್ಲಿ ಕುರಿನ ಮೈಸ್ಬೇಡಿ ಅಂತ ಕಾಯ್ದೆನ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ನಿಜವಾಗ್ಲೂ ಎಲ್ಲಿ ನಾವು ಕುರಿಯನ್ನು ಮೈಸ್ಬೇಕಾಗ್ತದೆ? ಇವತ್ತಿಡೀ ಎಲ್ಲೇ ನೋಡಿದ್ರು ಸಹ ಲೇಔಟ್ಗಳು, ನಿಮ್ಮ ನಿಮ್ಮ ಹಳ್ಳಿಗಳಲ್ಲೂ ಸಹ ಇವತ್ತು ಯಾವುದೇ ಸಹ ಕಾಡನ್ನು ನಾಡಾಗಿ ಮಾಡ್ತಾ ಇದ್ದಾರೆ. ಆದ್ರೂ ಸಹ ನಮ್ಮವರಿಗೆ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿದೆ. ಆ ಪರಿಸ್ಥಿತಿಯನ್ನ ನಿವಾರಣೆ ಮಾಡಬೇಕು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಈ ಕಾಯ್ದೆಯನ್ನು ಬೇಗ ಜಾರಿ ಮಾಡಿ ಈ ಒಂದು ಕುರಿಗಾಯಿಗಳ ರಕ್ಷಣೆಯನ್ನ ಮಾಡಬೇಕು ಅಂತ ಈ ಸಂದರ್ಭ ಹೇಳ್ತಾ, ನಿಮ್ಮೆಲ್ಲರಿಗೂ ಈ ಒಂದು ಕಾಯ್ದೆ ಜಾರಿ ಮಾಡ್ಲಿಕ್ಕೆ ತಾವೆಲ್ಲ ನಾನಾ ಊರುಗಳಿಂದ ಬಂದಿದ್ದೀರಿ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಈ ಒಂದು ಕಾಯ್ದೆಗೆ ಬೇಗ ಜಯವನ್ನು ಸಿಕ್ಲಿ ಅಂತ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸೋಮಶೇಖರ್ ಅವರಿಗೆ
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಏನು ಕುರಿಗಾಹಿಗಳ ಸಮಸ್ಯೆ ಇದು ಬಹಳ ದಿವಸ ದಿವಸಗಳಿಂದ ನಡೀತಾ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿನಾಲ್ಕು ಹದಿನೈದರಲ್ಲಿ ಎಲ್ಲ ಕುರಿಗಾಯಿಗಳಿಗೆ ಏನು ವಲಸೆ ಹೋಗಿ ಕುರಿ ಕುರಿ ಮೇಯಿಸ್ತಾರೆ ಅಂಥವ್ರಿಗೆ ಬಂದೂಕು ಕೊಡಬೇಕು ಅಂತನೋ ಒಂದು ಇದನ್ನ ಮಾಡಿದ್ರು. ಅದಕ್ಕೆ ಬಹಳ ವಿರೋಧ ಬಂದಿದ್ದಕ್ಕಾಗಿ ಅದನ್ನು ಹಿಂದಕ್ಕೆ ತಗೊಂಡಿದ್ದಾರೆ. ಅದನ್ನ ಈಗ ಮತ್ತೆ ಜಾರಿಗೆ ಕೊಟ್ಟಿದ್ದಾರೆ. ಕುರಿಗಾಯಿಗಳಿಗೆ ಬಂದೂಕಿನ ಒಂದು ಇದನ್ನ ಕೂಡ ಕೊಟ್ಟಿದ್ದಾರೆ. ಈ ಕುರಿಗಾಯಿಗಳ ಸಮಸ್ಯೆಯನ್ನ ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದ ಒಂದು ಮನವಿ ಪತ್ರದಲ್ಲೂ ಕೂಡ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ವಿ. ಆ ಮನವಿಯನ್ನ ಸ್ವೀಕರಿಸಿ ಮನವಿಯ ಪ್ರಕಾರ ಅವರು ಕುರಿಗಾಯಿಗಳಿಗೆ ಕಾನೂನನ್ನ ರಚನೆ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಅದು ಈಗ ಪ್ರೋಸೆಸ್ ಅಲ್ಲಿದೆ, ಪ್ರೋಸೆಸ್ ಅಲ್ಲಿದೆ ಅದು. ಅದು ಈ ಕ್ಯಾಬಿನೆಟ್ ಅಲ್ಲಿ ಮೋಸ್ಟ್ಲಿ ಈ ಕ್ಯಾಬಿನೆಟ್ ಅಲ್ಲಿ ಮುಂದಿನ ಕ್ಯಾಬಿನೆಟ್ ಅಲ್ಲಿ ಬರಬೇಕದು ಬರ್ತದೆ ಅಂತ ನಾವೊಂದು ಗ್ಯಾರಂಟಿನೂ ಇದೆ. ಎಲ್ಲ ನನ್ನನ್ನು ಅಯ್ಯೋ ನಡೆದಿದೆ. ಈ ಕುರಿಗಾಯಿಗಳು ಕೂಡ ಎಚ್ಚರಿಕೆಯಿಂದ ಇರಬೇಕು. ನಮ್ಮಲ್ಲೇ ಕಳ್ಳರಿರ್ತಾರೆ, ನಮ್ಮಲ್ಲೇ ಕಳ್ಳರಿರ್ತಾರೆ, ನಾವೇ ಕುರಿಗಳು ಕದ್ದು ಕೊಟ್ಬಿಟ್ಟಿರ್ತೀವಿ. ಅಂಥದ್ದು ಇನ್ಸಿಡೆನ್ಸಸ್ ನಡೆದಿದ್ದಾವೆ. ಅದನ್ನ ಎಲ್ಲಿ ಎಲ್ಲಿ ನಡೀತು ಏನ್ ಮಾಡಿತು ಅಂತ ಅನ್ನೋದನ್ನ ಹೇಳೋದು ಬೇಡ. ಕೆಲವು ನಿದರ್ಶನಗಳು ಕೂಡ ನಾನು ಪೊಲೀಸ್ನವ್ರ ಜೊತೆ ಮಾತಾಡಿದಾಗ ಅವರು ಈ ರೀತಿ ಆಗಿದೆ, ನಾವು ಯಾರ ಮೇಲೆ ಆಕ್ಷನ್ ತಗೋಬೇಕು ಅಂತ ಕೇಳಿದ್ರು. ಇಂಥ ಇಂಥ ಕೆಲಸಗಳು ಆಗ್ತವೆ. ಆದಷ್ಟು ಬೇಗ ಈ ಒಂದು ಮುಂದಿನ ಕ್ಯಾಬಿನೆಟ್ ಅಲ್ಲಿ ಅದು ಅಪ್ರೂವಲ್ ಆಗಿ ಆ ಸೆಷನ್ ಬಂದು ಕಾನೂನು ಆಗ್ತದೆ ಅಂತ ಅನ್ನೋ ಒಂದು ನಂಬಿಕೆ ಇರೋದ್ರಿಂದ ನಾನು ಹೇಳಿದ್ದೆ, ಎಲ್ಲಪ್ಪನಿಗೂ ಹೇಳಿದೆ, ಕಾನೂನು ಆಗ್ತಾ ಇದೆ, ಕಾನೂನು ಆಗ್ತಾ ಇದೆ. ಪ್ರೊಟೆಸ್ಟ್ ಮಾಡೋದ್ರಿಂದ ಏನು ಪ್ರಯೋಜನವೂ ಇಲ್ಲ. ಈ ಒಂದು ಪ್ರೊಟೆಸ್ಟ್ ಮಾಡಬೇಕು ಅಂತ ಇಲ್ಲ, ನಾವು ಕರೆ ಕೊಟ್ಬಿಟ್ಟಿದೀವಿ, ಅದು ಕ್ಯಾಬಿನೆಟ್ ಅಲ್ಲಿ ಆಗ್ಲಿ, ಆದ್ರೆ ನಾವು ಅವರಿಗೆ ಅಭಿನಂದನೆಗಳನ್ನು ತಿಳಿಸೋಣ ಈ ಒಂದು ಕಾರ್ಯಕ್ರಮದ ಜೊತೆಗೆ ಅಂತ ಹೇಳಿದ್ರು. ಅದರಂತೆ ಸ್ವಾಮೀಜಿಗಳು ಬಹಳ ಇನಿಷಿಯೇಟ್ ತಗೊಂಡು ಈ ಒಂದು ಕುರಿಗಾಯಿಗಳ ಸಮಸ್ಯೆಗಳಿಗೆ ಕುರಿಗಾಯಿಗಳ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ.
ಇವತ್ತು ಸೆಷನ್ ನಡೀತಾ ಇದೆ. ಆಮೇಲೆ ಒಂದು ಸ್ಪೆಷಲ್ ಕ್ಯಾಬಿನೆಟ್ ಕೂಡ ಇದೆ ಇವತ್ತು. ಈ ಒಳ ಮೀಸಲಾತಿದು ಸ್ಪೆಷಲ್ ಕ್ಯಾಬಿನೆಟ್ ಕೂಡ ಇದೆ. ಹಂಗಾಗಿ ಮಂತ್ರಿಗಳು ಬರೋದು ಕಷ್ಟ ಇದೆ. ನಾನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಅಧಿಕಾರಿಗಳೋ ಅಥವಾ ಅವರ ಪರವಾಗಿ ಯಾರಾದರೂ ಬಂದು ಮನವಿ ಪತ್ರ ಸ್ವೀಕರಿಸ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಕೆಲವೇ ಇಲ್ಲ, ಸ್ವಲ್ಪ ಕಾಯ್ದು ಇನ್ನೂ ಮಾತಾಡೋರು ಇದ್ರೆ ಮಾತಾಡ್ತಾ ಇರ್ರಿ, ಅವ್ರನ್ನ ತಿಳ್ಕೊಂಡು ನಾನು ಅದನ್ನ ಹೇಳ್ತೀನಿ. ಹಾಗಾಗಿ ಕುರಿಗಾಯಿಗಳ ಪರವಾಗಿ ನಾವೆಲ್ಲ ಇದ್ದೇವೆ ಅಂತ ಅನ್ನೋದನ್ನ ಹೇಳಿ ನನ್ನನ್ನು ಕರೆದು ಇಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.